ಎಲ್ಲ ಶ್ರೀನಿವಾಸ್ ಪ್ರಸಾದ್ ಅವರ ಅಭಿಮಾನಿ ಬಂಧುಗಳೇ, ಆತ್ಮೀಯ ಮಾಧ್ಯಮ ಸ್ನೇಹಿತರೆ, ನಾನಾದರೂ ಕೂಡ ಶ್ರೀನಿವಾಸ್ ಪ್ರಸಾದ್ ಅವರನ್ನ ನಮ್ಮ ತಂದೆಯವರಾದ ಶ್ರೀಮಾನ್ ಬಿ ರಾಚಯ್ಯನವರ ಜೊತೆಗೆ ಅವರನ್ನ ಚುನಾವಣೆಯಲ್ಲಿ ನಮ್ಮ ತಂದೆ ಎದುರಾಳಿಯಾಗಿ ಅವರನ್ನ ಭೇಟಿ ಮಾಡುವ ಒಂದು ಅವಕಾಶ ಆ ಸಂದರ್ಭದಲ್ಲಿ ನನಗೆ 70ರ ದಶಕದಲ್ಲಿ ದೊರೆಯಿತು. ಮಾನ್ಯ ಶ್ರೀನಿವಾಸ್ ಪ್ರಸಾದ್ ರವರು ನಮ್ಮ ತಂದೆಯವರು ಶ್ರೀಮಾನ್ ಬಿ ರಾಚಯ್ಯನವರು ಎಲ್ಲ ಶ್ರೀನಿವಾಸ್ ಪ್ರಸಾದ್ ಅವರ ಅಭಿಮಾನಿ ಬಂಧುಗಳೇ, ಆತ್ಮೀಯ ಮಾಧ್ಯಮ ಸ್ನೇಹಿತರೆ, ನಾನಾದರೂ ಕೂಡ ಶ್ರೀನಿವಾಸ್ ಪ್ರಸಾದ್ ಅವರನ್ನ ನಮ್ಮ ತಂದೆಯವರಾದ ಶ್ರೀಮಾನ್ ಬಿ ರಾಚಯ್ಯನವರ ಜೊತೆಗೆ ಅವರನ್ನ ಚುನಾವಣೆಯಲ್ಲಿ ನಮ್ಮ ತಂದೆ ಎದುರಾಳಿಯಾಗಿ ಅವರನ್ನ ಭೇಟಿ ಮಾಡುವ ಒಂದು ಅವಕಾಶ ಆ ಸಂದರ್ಭದಲ್ಲಿ ನನಗೆ 70ರ ದಶಕದಲ್ಲಿ ದೊರೆಯಿತು. ಮಾನ್ಯ ಶ್ರೀನಿವಾಸ್ ಪ್ರಸಾದ್ ರವರು ನಮ್ಮ ತಂದೆಯವರು ಶ್ರೀಮಾನ್ ಬಿ ರಾಚಯ್ಯನವರು.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.